Hello hi friends, welcome to my YouTube channel Pushpa vlogs Kannada. ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ಅದು ಏನಪ್ಪ ಅಂತ ಹೇಳಿದರೆ ಮಕ್ಕಳಿಗೆ ಸಂಬಂಧಪಟ್ಟಂತಹ ವಿಜ್ ವಿಡಿಯೋ ಅಂತಲೇ ಹೇಳ್ಬೋದು. ಆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಪೂರ್ತಿ ವಿಡಿಯೋ ಅರ್ಥ ಆಗ್ತದೆ. ನಿಮ್ಮ ಮನೇಲಿ ಮನೆಯಲ್ಲಿ ಕೂಡ ಮಕ್ಕಳಿದ್ದರೆ ಈ ಸಮಸ್ಯೆ ಇದ್ದೇ ಇರ್ತದೆ. ಆಲ್ಮೋಸ್ಟ್ ಎಲ್ಲ ಮಕ್ಕಳಿಗೂ ಸಹ ಈ ಸಮಸ್ಯೆ ಇದ್ದೇ ಇರ್ತದೆ. ಸ್ಕೂಲಿಗೆ ಹೋಗೋ ಮಕ್ಕಳಿಂದ ಹಿಡಿದು ಮನೆಯಲ್ಲಿದ್ದ ಮಕ್ಕಳಿಗೂ ಕೂಡ ಈ ಸಮಸ್ಯೆ ಕಾಡುವಂಥದ್ದು. ಅದೇನು ಎಂತ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಓಕೆ, ಬನ್ನಿ ಇವಾಗ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತ ಹೇಳಿದರೆ, ಫಸ್ಟ್ ಬಂದುಬಿಟ್ಟು ಮಕ್ಕಳಿಗೆ ಈ ಬೇಸಿಗೆ ಕಾಲದಲ್ಲಿ ತುಂಬ ತಲೆ ಕಡಿತ, ಹೊಟ್ಟು ಅಥವಾ dandruff ಮತ್ತು ಹೇನುಗಳಾಗೋದು ತಲೆಯಲ್ಲಿ ತುಂಬ ಕಾಡ್ತದೆ ಮಕ್ಕಳಿಗೆ ಈ ಟೈಮಲ್ಲಿ. ಆಲ್ ಆಲ್ಮೋಸ್ಟು ಈ ಟೈಮಲ್ಲಿ ಕಾಡುವಂಥದ್ದು. ಅದಕ್ಕೆ ನಾವು ಏನು ಮಾಡಬೇಕಪ್ಪ ಮನೆಯಲ್ಲಿ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಫಸ್ಟ್ ಬಂದುಬಿಟ್ಟು ಒಂದು ದಬರೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಜೋಳದ ಹಿಟ್ಟನ್ನು ಸಹ ನಾನು ತೊಗೊಂಡಿದ್ದೇನೆ. ಅದಕ್ಕೆ ಜೋಳದ ಹಿಟ್ಟು ಹಾಕಿ ಅದಕ್ಕೆ ನೆನೆಸಿಟ್ಟಂತಹ ಹುಣಸೆ ಹಣ್ಣನ್ನು ಸಹ ನಾನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಹುಣಸೆ ಹಣ್ಣು ಹಾಕಿ ಮತ್ತು ಜೋಳದ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಅಂದರೆ ಒಂದು ಗಂಟು ಗಂಟುಗಳಿಲ್ಲದೆ ಇದನ್ನು ಮಿಕ್ಸ್ ಮಾಡ್ಕೋಬೇಕಂತ ಹೇಳ್ಬೋದು. ಹೇನುಗಳಿಗೆ ತುಂಬ ಬಂದಿದೆ ಅಂದರೆ ಶ್ಯಾಂಪುಗಳು ಬಂದಿದೆ, ಸೋಪ್ಗಳು ಬಂದಿದೆ, ಅಥವಾ ಏನೋ ಏನೆಲ್ಲ ಮಾಡ್ತೀವಿ, ಬಟ್ ಆದರೂ ಕೂಡ ಹೇನುಗಳ ಸಮಸ್ಯೆ ಕಡಿಮೆ ಆಗೋದಿಲ್ಲ. ಆಲ್ಮೋಸ್ಟ್ ಒಂದು ತುಂಬ ಅಂತಲೇ ಹೇಳ್ಬೋದು. ಈ ಟೈಪಲ್ಲಿ ಮಾಡೋದ್ರಿಂದ ಹೇನುಗಳ ಸಮಸ್ಯೆ, ಹೇ ತಲೆ ಕಡಿತ ಮತ್ತು dandruff ಏನಾದರೂ ಇದ್ದರೆ ತಲೆಯಲ್ಲಿ ಬೇಗನೆ ತಕ್ಷಣವಾಗಿ ನಿಮಗೆ ಕಡಿಮೆ ಆಗ್ತದೆ ಅಂತಲೇ ಹೇಳ್ಬೋದು. ಹಂಡ್ರೆಡ್ ಪರ್ಸೆಂಟೇಜ್ ಗ್ಯಾರಂಟಿನೂ ಕೂಡ ನಾನು ಈ ಇದರಲ್ಲಿ ಕೊಡ್ಬೋದು. ಯಾಕಪ್ಪ ಅಂತ ಹೇಳಿದರೆ ಇದು ಇವತ್ತಿಂದಲ್ಲ, ನಾವು ತುಂಬ ದಿನದಿಂದ ಮಾಡಿಕೊಂಡು ಬಂದಂತಹ tips ಅಂತಲೇ ಹೇಳ್ಬೋದು. ಇದನ್ನು ಮಾಡೋದ್ರಿಂದ ಯಾವುದು ಮಕ್ಕಳಿಗೆ ಸಹ ಯಾವುದೇ ರೀತಿ ಸೈಡ್ ಎಫೆಕ್ಟು ಆಗೋದಿಲ್ಲ, ತಲೆಗೆ ಕೂಡ ಸಹ ಯಾವುದು ಸೈಡ್ ಎಫೆಕ್ಟು ಕೂಡ ಆಗೋದಿಲ್ಲ. ಈಗ ಮಕ್ಕಳಿಗೆ ಯಾವುದೋ ಶ್ಯಾಂಪು ಏನೋ ಯೂಸ್ ಮಾಡಿದರೆ ಅದರಿಂದ ಬಾಯಲ್ಲಿ ಹೋಗ್ತದೆ, ಹಾಗೆ ಹೀಗೆ ಸಮಸ್ಯೆಗಳಾಗ್ತದೆ. ಹಾಗಾದರೆ ಇದು ಹಿಟ್ಟಲ್ಲ, ಮನೆಯಲ್ಲಿ ಜೋಳದ ಹಿಟ್ಟು ಎಲ್ಲ ಮನೆಯಲ್ಲಿ ಕೂಡ ಇರ್ತದೆ. ಈ ಜೋಳದ ಹಿಟ್ಟಲ್ಲಿ ಒಂದು ನಾಲ್ಕು ಸ್ಪೂನನ್ನು ತೊಗೊಂಡು ನಾನು ಇದಕ್ಕೊಂದು ಸ್ವಲ್ಪ ಹುಣಸೆ ಹಣ್ಣನ್ನು ಸಹ ಹಾಕಿ, ಹುಣಸೆ ಹಣ್ಣು ಹಾಕೋದ್ರಿಂದ ಕೂದಲು ತುಂಬ ಸಾಫ್ಟಾಗಿ ಬರ್ತದೆ. ಮತ್ತು ಯಾವುದೇ ರೀತಿ dandruff ಏನಾವಿದ್ದರೆ ಅದು ಕೂಡ ಕಮ್ಮಿ ಆಗ್ತದೆ ಹುಣಸೆ ಹಣ್ಣಿನಿಂದ, ಹುಣಸೆ ಹಣ್ಣಿನ ರಸದಿಂದ. ಹುಣಸೆ ಹಣ್ಣು ಇಲ್ಲಪ್ಪ ಅಂತೇಳಿದರೆ ನಿಂಬೆ ಹಣ್ಣನ್ನು ಸಹ ನಾವು ನಿಂಬೆ ಹಣ್ಣಿನ ರಸವನ್ನು ಸಹ ನಾವು ಇದಕ್ಕೆ ಹಾಕೋಬೋದು. ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು ಇದನ್ನು. ಆದಷ್ಟು ಎಷ್ಟು ಚೆನ್ನಾಗಿ ಕುದಿಸ್ತೀವಿ ಅಂದರೆ ಗಂಜಿ ಆಗ್ತದಲ್ಲ, ಅಷ್ಟು ಚೆನ್ನಾಗಿ ನಾವು ಕುದಿಸ್ಕೋಬೇಕಾಗತ್ತೆ. ಅದು ಬಟ್ ಗಂಜಿ ಗಂಜಿಯಷ್ಟು ಸಾಫ್ಟ್ ತೆಳ್ಳಗೆ ಮಾಡ್ಕೋಬಾರ್ದು, ಸ್ವಲ್ಪ ತಿಕ್ನೆಸ್ ಆಗಿ ಇರಬೇಕಾಗತ್ತೆ ಇದು. ಇದನ್ನು ಹೇಗೆ ಹಚ್ಚಬೇಕು ಏನು ಏನಂತೇಳಿ ನಾನು ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇದೇ ಥರ ಯೂಸ್ಫುಲ್ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೇನೆ, ಪ್ಲೀಸ್ ಸಪೋರ್ಟ್ ಮಾಡಿ.
ಬನ್ನಿ ಇವಾಗ ನೋಡಿ, ನಾನು ಚೆನ್ನಾಗಿ ಕುದಿ ಬಂದಿದೆ. ಒಂದೆರಡು ಕುದಿ ಕುದಿಸಿ ನಾನು ಪ್ಲೇಟ್ ಮುಚ್ಚಿ ಆ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ತಣ್ಣಗಾಗಲಿಕ್ಕೆ ಬಿಡಿ. ತಣ್ಣದಾಗಿ ಆದ ಆದ ಮೇಲೆ ಮತ್ತೆ ನೋಡಿ ನಾನು ಇವಾಗ ಹಚ್ತಾ ಇದ್ದೇನೆ. ಈ ಟೈಪಲ್ಲಿ ನಾವು ತಲೆಯನ್ನು ತಲೆಯ ನೆತ್ತಿ ಭಾಗಕ್ಕೆ ನಾವು ಹಚ್ಕೋಬೇಕಾಗತ್ತೆ. ಅದನ್ನು ಚೆನ್ನಾಗಿ ಹಚ್ಚಿ ತಲೆ ತುಂಬ ಸೊ ಚೆನ್ನಾಗಿ ನೆತ್ತಿಯ ಭಾಗಕ್ಕೆ ಒಳಗಡೆ ಎಲ್ಲ ಚೆನ್ನಾಗಿ ಹಚ್ಚಬೇಕು ತಲೆಗೆಲ್ಲ. ಸ್ವಲ್ಪ ದೊಡ್ಡ ಮಕ್ಕಳಿದ್ದು ಕೂದಲೆಲ್ಲ ದೊಡ್ಡದಿರ್ತದೆ. ದೊಡ್ಡದಾಗಿದ್ದಾಗ ಸ್ವಲ್ಪ ಕೂದಲೆಲ್ಲ ಸೈಡೆಲ್ಲ ಮಾಡಿ ನೆತ್ತಿಯ ಭಾಗಗಳಿಗೆ ಚೆನ್ನಾಗಿ ಹಚ್ಚಿ. ಹೇನುಗಳ ಸಮಸ್ಯೆ ಅಲ್ಲದೆ ಇದಕ್ಕೆ ಖಾಲಿ dandruff ಇದೆ, ತಲೆ ತಲೆಯಲ್ಲಿ ಹೊಟ್ಟುಗಳ ಸಮಸ್ಯೆ ಇದೆ ಅಂದರೂ ಕೂಡ ಇದನ್ನು ನಾವು ಹಚ್ಕೋಬೋದು. ಇದನ್ನು ಹಚ್ಚೋ ಹಚ್ಚೋದ್ರಿಂದ ಕೂದಲು ತುಂಬ ಸಾಫ್ಟಾಗಿ ಬರ್ತದೆ. ಮತ್ತು ಹಾರ್ಡ್ ಕೂದಲು ಇದೆ ಅಂತೇಳಿ ಅನಿಸಿದರೆ ಅದು ಅವಾಗ ಕೂಡ ಆ ಟೈಮಲ್ಲಿ ಕೂಡ ನಾವು ಇದನ್ನು ಮಾಡ್ಕೊಂಡು ಹಚ್ಕೋಬೋದು. ನೋಡಿ ಒಮ್ಮೆ ಟ್ರೈ ಮಾಡಿ, ಕೂದಲು ತುಂಬ ಸಾಫ್ಟ್ ಆಗ್ತದೆ. ಮತ್ತು ಇದು ಹಚ್ಚೋದ್ರಿಂದ ಯಾವುದೇ ರೀತಿ ತಲೆಗೆ ಮತ್ತು ಕೂದಲಿಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ನೋಡಿ ಇದನ್ನು ಟ್ರೈ ಮಾಡಿ. ಆಲ್ಮೋಸ್ಟ್ ಎಲ್ಲ ಮಕ್ಕಳಿಗೆ ಸಹ ಈ ಸಮಸ್ಯೆ ಇದ್ದೇ ಇರ್ತದೆ. dandruff ಸಮಸ್ಯೆ, ಹೇನುಗಳ ಸಮಸ್ಯೆ, ತಲೆ ಕಡಿತ, ಇದೆಲ್ಲ ಸಮಸ್ಯೆಗಳು ಇದ್ದೇ ಇರ್ತದೆ. ಹೆಣ್ಮಕ್ಳಿಗೆ ತುಂಬ ಜಾಸ್ತಿ ಅಂತಲೇ ಹೇಳ್ಬೋದು ಇದು. ಯಾಕಂದರೆ ಕೂದಲೆಲ್ಲ ತಿಕ್ನೆಸ್ ಇರ್ತಾವಲ್ಲ, ತುಂಬ ಜಾಸ್ತಿ ಇರ್ತಾವಲ್ಲ ಮಕ್ಕಳಿಗೆ, ಅಂಥ ಮಕ್ಕಳಿಗೆ ತುಂಬ ಸಮಸ್ಯೆ ಇರ್ತದೆ ಇದು. ಏನೇ ಔಷಧಿ ಹಚ್ಚಿದ್ರು, ಶಾಂಪು ಹಾಕಿದ್ರು ಸಹ ಇದು ಕಮ್ಮಿ ಆಗೋದಿಲ್ಲ. ಆಲ್ಮೋಸ್ಟ್ ನಾನು ಕೂಡ ತುಂಬ ಮಕ್ಕಳಲ್ಲಿ ನೋಡಿದ್ದೇನೆ. ಆಲ್ಮೋಸ್ಟ್ ಮಕ್ಕಳನ್ನು ತುಂಬ ಚೆನ್ನಾಗಿ ಕ್ಲೀನಾಗಿ ಇಡಿ. ಸಾಧ್ಯವಾದಷ್ಟು ಮಕ್ಕಳ ತಲೆಯನ್ನು ಸಹ ಆವಾಗ ಆವಾಗ ನೋಡ್ತಾ ಇರಿ ಮಕ್ಕಳಿಗೆ. ಯಾಕತ್ತ ಯಾಕಪ್ಪ ಅಂತ ಹೇಳಿದರೆ ತಲೆಯಲ್ಲಿ ಮಕ್ಕಳಿಗೆ ಹೇನುಗಳ ಸಮಸ್ಯೆ ಇದ್ದರೆ ಊಟ ಮಾಡಿದ್ದೆಲ್ಲ ಹೊಟ್ಟೆಗೆ ಹತ್ತುವುದಿಲ್ಲ. ಹಾಗಾಗಿ ಮಕ್ಕಳ ಮಕ್ಕಳ ಬೆಳವಣಿಗೆಗೂ ಸಹ ಕುಂಠಿತ ಆಗ್ಬೋದು ಅಂತಲೇ ಹೇಳ್ಬೋದು. ಆದಷ್ಟು ತಲೆಗಳನ್ನು ಮಕ್ಕಳ ಮಕ್ಕಳ ತಲೆಗಳನ್ನು ನೋಡ್ತಾ ಇರಿ, ಕ್ಲೀನಾಗಿ ಮಾಡ್ತಾಯಿರಿ. ಬಟ್ ಇವಳಿಗೆ ಇವಳಿಗೆ ಅಂತ ಏನು ಸಹ ಏನೂ ಆಗಲಿಲ್ಲ. ಬಟ್ ಈ ಬೇಸಿಗೆಗೆ ತುಂಬ ತಲೆಯಲ್ಲಿ ತಲೆಯೆಲ್ಲ ಕಡಿತಾ ಇತ್ತು ಅವಳಿಗೆ. ಹಾಗಾಗಿ ನಾನು ಇದನ್ನು ಮಾಡ್ತಾ ಇದ್ದೆ ಇವತ್ತು. ಅದಕ್ಕೋಸ್ಕರ ನಾನು ಇದನ್ನು ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ, ಯೂಸ್ ಆಗ್ತದೆ ಅಂಥೇಳಿ. ಈ ಇದನ್ನು ನಾನು ತುಂಬ ಸಣ್ಣ ವಯಸ್ಸಿನಿಂದಲೇ ಮಾಡ್ಕೊಂಡು ಬಂದಿರುವಂಥದ್ದು. ಈ ಟೈಪಲ್ಲಿ ತು ತಲೆಯೆಲ್ಲ ಫುಲ್ಲೆಲ್ಲ ಕ್ಲೀನಾಗಿ ಹಚ್ಚಿದ ಆಮೇಲೆ ಮತ್ತೆ ಏನು ವೇಟ್ ಮಾಡುವ ಅವಶ್ಯಕತೆ ಇಲ್ಲ. ನೆಕ್ಸ್ಟೇ ನಾವು ತಲೆಗೆ ನೀರು ನೀರನ್ನು ಹಾಕಬೇಕು. ತಲೆಗೆ ನೀರು ಹಾಕುವಾಗ ಬಾಚಣಿಕೆಯಿಂದ ಒಂದು ಕೈಯಿಂದ ನಾವು ಬಾಚ್ತಾ ಬಾಚ್ತಾ ಬರಬೇಕು, ಇನ್ನೊಂದು ಕೈಯಿಂದ ಮೇಲೆ ನಾವು ನೀರು ಹಾಕಬೇಕು. ನೀರು ಹಾಕ್ತಾ ಹಾಕ್ತಾ ನಾವು ಬಾಚಿಕೆ ಬಾಚಣಿಕೆಯಿಂದ ಬಾಚ್ತಾ ಹೋದಂತೆ ತಲೆಯಲ್ಲಿದ್ದಂಥ ಹೊಟ್ಟು ಹೇನುಗಳು ಏನೇ ಇದ್ದರೂ ಸಹ ಬಾಚಣಿಕೆಯಲ್ಲಿ ಕ್ಲೀನಾಗಿ ಬರ್ತದೆ ಅಂತಲೇ ಹೇಳ್ಬೋದು. ಆದಷ್ಟು ಇದನ್ನು ಮಕ್ಕಳಿದ್ದಂಥವ್ರಿಗೆ ಸೇವ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸೇವ್ ಮಾಡಿ, ಕಮೆಂಟ್ ಮಾಡಿ ಹೇಗಾಗಿದೆ ಅಂತೇಳಿ. Okay, bye, thank you.